ದೊಡ್ಡೋರ್ ಅಂತೇಳಿ ಅಂತ ಯಾವಾಗ್ಲೂ ಗುರುತಿಸ್ಕೋಬಾರ್ದ್ರಿ.
ನಿಮ್ ದೊಡ್ಡ ಮನ್ಸ್ ಸರ್ ಅದು.
ಇಲ್ಲ ಸರ್, ಹಂಗೆ ಇರ್ಬೇಕ್ರಿ. ಜೀವನದಲ್ಲಿ ಮೇಲ್ ಬರ್ಬೇಕಾದ್ರ ನಾವು ಎಲ್ಲರ್ಕಿನ್ನ ಸಣ್ಣವ್ರಾದಾಗೆ ಮೇಲ್ ಬರ್ತೇವ್ರಿ.
ಏನ್ ಅನ್ನಿಸ್ತು ಸರ್, ಅಬ್ದುಲ್ ಕಲಾಂ ಸರ್ ಸಂಘಟನಾ ನನಗ ಅವಾರ್ಡ್ ಸಿಕ್ಕ್ಯದ ಅಂತ, ಅದ್ರ ಬಗ್ಗೆ ಹೆಮ್ಮೆ ವಿಷಯ?
ಸರ್, ನನಗೊಂದು ಅವಾರ್ಡ್ ಎಷ್ಟ್ ಸಿಕ್ಕವಲ್ರಿ ಅಷ್ಟು ಜವಾಬ್ದಾರಿ ಹೆಚ್ಚಿಗೆ ಆಗ್ಯಾವ ಸರ್.
ಹಾ.
ಈಗ ಬ್ಯಾರೆದವ್ರು ಏನ್ ಮಾಡ್ತಾರೆ, ಒಂದ್ ಬರೇ ಕೃಷಿ ಪಂಡಿತ್ ಕರ್ನಾಟಕ ಸರ್ಕಾರದ ಅವಾರ್ಡ್ ಬಂತಪ್ಪ ಅಂತಂದ್ರ ಅವ್ರು ಈ ಲೆವೆಲೇ ಬೇರೆ ಆಗಿರ್ತದೆ ಸರ್.
ಹಾ.
ಮೆಟ್ಟಲು ಏರ್ತಾ ಇರ್ತೇವ್ರಿ ನಾವ್, ಆ ಮೆಟ್ಟಲು ಏರ್ತಾನೆ ಇರ್ಬೇಕು ಸರ್. ಅದು ಲಾಸ್ಟ್ ಎಂಡ್ ಆಗ್ಯದ ಅಂತ ತಿಳಿಬಾರ್ದ್ರಿ ನಾವು. ಈ ತರ ಎರೆಹುಳ ಎಲ್ಲಿ ಸಿಗ್ತದ್ರಿ ಅಂತಾರ ಸರ್. ಆ ಎರೆಹುಳ ನಾವು ಎಲ್ಲಾರ ತರ್ಲಕ್ ಹೋರಿ, ನೀವು ಅರ್ಧ ಮಣ್ಣು ಮಿಕ್ಸ್ ಮಾಡಿ ಅವ್ರು ವಜ್ಜಿ ಬರಪ್ಲೆ ಮಾಡಿ ಕೊಟ್ರು ಅದೇ ತಂದ್ ಹಾಕ್ತಾರ್ರಿ ಹೊಲಕ್ಕ. ತಾವು ಪ್ಯೂರಿಟಿ ತಯಾರು ಮಾಡ್ಕೊಂಬೋದಿಲ್ರಿ. ಮತ್ತೆ ಮೂಲ ಕಾರಣ ಅಂದ್ರೆ ಮಾಹಿತಿ ಇರ್ಲಾರ್ದಕ್ ಸರ್.
ಹಾ.
ಅವ್ರಿಗೆ ಹೆಚ್ಚೆಚ್ಚು ಮಾಹಿತಿ ಕೊಡ್ಬೇಕು ಸರ್ ಅವ್ರಿಗೆ. ನೀವು ಒಮ್ಮೆ ಅಗ್ರಿಕಲ್ಚರ್ನಾಗ ಆ ತರ ಧುಮುಕ್ ಮಾಡ್ರಿ, ಹಂತ ಹಂತವಾಗಿ ಮೇಲ್ ಬರ್ರಿ, ಸಾವಕಾಶಗೆ ನಿಮಗ ಲೆಕ್ಕಪತ್ರ ಮಾಡ್ಕೋರಿ. ಯಾರಾದ್ರೂ ಲೆಕ್ಕ ಇಡಲ್ ಸರ್. ನೀವ್ ಎಷ್ಟು ಟನ್ ಇಳುವರಿ ತೋತೀರಿ ಅಂತಾರ್ರಿ. ನಾವು 45ರಿಂದ 50 ತೋತೇವ್ರಿ. ನಾವು 60 ತೊಗೊಂಡಿದ್ದೇವ್ರಿ.
ಹಾ.
ನಾನ್ 4 ಚೀಲ ಇನ್ನ ಹೆಚ್ಚಿಗೆ ಹಾಕಿದ್ರೆ ನಾನು 60 ತೋತೀನಿ, ಅದು ದೊಡ್ಡದಲ್ಲ ಸರ್. 4 ಮಂದಿದು 40 ಟನ್ನಿನವ್ರದ್ದು ಬೆಳೆ ಉಳಿಸ್ತೀನಲ್ಲ ಸರ್, ನಾ
ಹಾ.
ಭೂಮಿ ಉಳಿಸ್ತೀನ್ರಿ.
ಇವಾಗ ಇತ್ತೀಚಿನ ದಿನದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದಾರೆ. ಇನ್ ಗೌರ್ಮೆಂಟ್ ಕಾರಣನ, ಅವ್ರು ಮಾಡ್ಕೊಂಡಿರೋ ಪ್ರಾಬ್ಲಮ್ ಕಾರಣನ, ಏನು ಸೌಲಭ್ಯ ಕಾರಣನ ಅಂತ?
ಸರ್, ರೈತರ ಆತ್ಮಹತ್ಯೆ ಮಾಡ್ಕೊಳ್ಕತ್ತಾರ್ರಿ ಬಹಳಷ್ಟು ಕೇಳ್ತಾ ಇದ್ದೇವ್ರಿ ನಾವು.
ಹಾ.
ಇಲ್ಲಿ ಎರಡೆರಡು ಕಡೆದು ಸಮಸ್ಯೆ ಬರ್ತದೆ ಸರ್.
ಹಾ.
ಈಗ ಒಂದು ನಮಗ ತಂತ್ರಜ್ಞಾನಗಳನ್ನ ಹೆಚ್ಚಿಗೆ ಬಳಸ್ಕೊಂಡು ರೈತರದನ್ನು ಸ್ವಲ್ಪ ದುರಾಸೆ ರೀ. ಆಸೆ ಇರ್ಬೇಕ್ರಿ ಮನುಷ್ಯಾಗ, ದುರಾಸೆ ಇರ್ಬಾರ್ದ್ರಿ.
ಹಾ.
ಆಸೆ ಇಲ್ದ್ರ ಮನುಷ್ಯ ಬದುಕಲಿಕ್ಕೆ ಆಗಲ್ಲ ಸರ್. ಆಸೆ ಇರ್ಬೇಕ್ರಿ, ಪ್ರತಿಯೊಬ್ಬರಿಗೆ ಆಸೆ ಇರ್ಬೇಕ್ರಿ, ದುರಾಸೆ ಇರ್ಬಾರ್ದ್ರಿ. ನಾವೇನ್ ಮಾಡ್ತೇವ್ ಸರ್, ನಾವು ಇಷ್ಟು ಬೆಳೆದ್ ಬರ್ಬೇಕಾದ್ರ ನನಗ 35-40 ವರ್ಷ, ಈಗ 51 ನಡ್ದಾವ್ ಸರ್ ನನಗ. ಇಷ್ಟು ಏಜ್ ಹೋಯ್ತ್ರಿ ಸರ್ ನನಗ. ನಾ ಯಾವತ್ತೂ ಇದು ಎಲ್ಲ ಒಂದೇ ದಿನಕ್ಕೆ ಮಾಡ್ಲಕ್ ಆಗಲ್ಲ ಸರ್.
ಹಾ.
ಹಂಗಾಗಿ ರೈತರು ಒಮ್ಮೆ ದುಡುಕ್ಬಾರ್ದ್ರಿ ಸರ್. ತಮ್ದು ಪೊಸಿಷನ್ ಏನದ, ತಾವು ಎಷ್ಟು ಮಟ್ಟಿಗದ, ಹೊರಗಿನ ಸಾಲ ಸೋಲ ಮಾಡಿ ತರ್ಲಾರ್ದಂಗ ತಾವು ಜವಾಬ್ದಾರಿ ತಗೊಂಡು ಎಲ್ಲಾ ಕಡೆ ಆದಷ್ಟು ಮಾಹಿತಿ ತಗೊಂಡು ಹಿಂಗ ಏಕಾಏಕಿನೇ ಒಂದೊಂದ್ ಬೆಳೆಗಳು ಬರ್ತಾವ ಸರ್. ಅವು ಹೊಸ ಹೊಸವು, ಈ ಬೆಳೆ ಮಾಡ್ರಿ ನಿಮಗ್ ಅಷ್ಟ್ ಲಾಭ ಅದ ಇಷ್ಟ್ ಲಾಭ ಅದ ಅಂತೇಳಿ ಈ ಅದು ಇದು ಮಾಡಿ ಕೇಸಿಂದ ಸಾಲ ಸೋಲ ಮಾಡಿ ಮಾಡಿರ್ತಾರ್ರಿ. ಅದು ಮಾರ್ಕೆಟ್ ಹೋದಾಗ ಮಾರ್ಕೆಟ್ ರೇಟ್ ಬರಲ್ರಿ. ಹಿಂಗಾಗಿ ರೈತರ ಆತ್ಮಹತ್ಯೆಗಳು ಹೆಚ್ಚಿಗೆ ನಡ್ದಾವ್ರಿ. ಇಲ್ಲಿ ರೈತರ ಆತ್ಮಹತ್ಯೆ ಮೂಲ ಕಾರಣ ಅಂದ್ರೆ ಮಾಹಿತಿ ಇರ್ಲಾರ್ದಕ್ ಸರ್.
ಹಾ.
ಅವ್ರಿಗೆ ಹೆಚ್ಚೆಚ್ಚು ಮಾಹಿತಿ ಕೊಡ್ಬೇಕು ಸರ್ ಅವ್ರಿಗೆ. ನೀವು ಒಮ್ಮೆ ಅಗ್ರಿಕಲ್ಚರ್ನಾಗ ಆ ತರ ಧುಮುಕ್ ಮಾಡ್ರಿ, ಹಂತ ಹಂತವಾಗಿ ಮೇಲ್ ಬರ್ರಿ, ಸಾವಕಾಶಗೆ ನಿಮಗ ಲೆಕ್ಕಪತ್ರ ಮಾಡ್ಕೋರಿ. ಯಾರಾದ್ರೂ ಲೆಕ್ಕ ಇಡಲ್ ಸರ್. ಸುಮ್ನೆ ತಂದಿರ್ತಾರ, ಮನಿಗೆ ಏಟ್ ಹಾಕಿರ್ತಾರೋ ಹೊಲಕ್ಕೆ ಏಟ್ ಹಾಕಿರ್ತಾರೋ ಅಂತವೆಲ್ಲ ಮಾಡೋದ್ರಿಂದನು ಈ ಸರ್ಕಾರದ್ದು ಕೆಲವೊಂದ್ ಸ್ಕೀಮ್ನಾಗನು ರೈತರ ಆತ್ಮಹತ್ಯೆ ಕಾರಣ ಆಗ್ಲತ್ತಾರ ಸರ್.
ಹಾ.
ಈಗ ಸುಮ್ನೆ ಫ್ರೀ ಭಾಗ್ಯಗಳು ಅದು ಕೊಡೋದ್ರಿಂದ ರೈತರಿಗೆ ಆಳಿನ ಸಮಸ್ಯೆ ಆಗ್ಲತ್ತಾವ್ರಿ. ಹೊಲ್ದಾಗ ಬೆಳೆದಿದ್ ಮಾರ್ಕೆಟ್ ರೇಟ್ ಇಲ್ರಿ. ಈಗ ಹೆಚ್ಚಿಗೆ ರಾಸಾಯನಿಕ ಬೆಳೆದ್ ಹೆಚ್ಚಿಗೆ ನಾವು ಈಗ 100 ಚೀಲ ತೊಗರಿ ತೆಗೆದ 50 ಚೀಲ ತೆಗ್ದೇವ್ ಅಂದ್ರೆ ಒಳ್ಳೆ ಮಾರ್ಕೆಟ್ ಇರ್ತದ್ರಿ.
ಹಾ.
ನಾವು 100 ಚೀಲ ತೆಗೆದ್ರೆ ನಮಗ್ ಖರ್ಚೆ ಜಾಸ್ತಿ ಇರ್ತದ್ರಿ. ಹಂಗಾಗಿ ನಮಗ್ ಇನ್ಕಮ್ ಕಮ್ಮಿ ಆಗ್ತದ ಸರ್. ಅವೆಲ್ಲ ನೋಡ್ಕೊಂಡು ನಮ್ ಬ್ಯಾಲೆನ್ಸ್ ನೋಡ್ಕೊಂಡ್ ಮಾಡಿದ್ರೆ ಯಾರು ರೈತ ಆತ್ಮಹತ್ಯೆ ಮಾಡ್ಕೊಳಕ್ ಆಗಲ್ರಿ. ಅವ್ರವ್ರು ತಿಳ್ಕೊಂಡ್ ಕೇಸಿಂದ ಇಲ್ಲಿ ಏನದ ಅಂದ್ರೆ ಸ್ವಂತ ಜವಾಬ್ದಾರಿ ಇರ್ತದ ಸರ್ ರೈತರಿಗೆ. ಈಗ ಪ್ರತಿ ಒಂದ್ ಎಲ್ಲರೂ ಸರ್ಕಾರ ಮೇಲೆ ಹೊಣೆ ಹಾಕೋದು, ಈಗ ಬ್ಯಾರೆದವ್ರದ್ದು ಮೇಲೆ ಹೊಣೆ ಹಾಕೋದಿಲ್ರಿ. ತಾವು ತಿಳುವಳಿಕೆ ತಗೊಂಡು ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ಬೇರೆದವ್ರಿಗೆ ಕೇಳ್ಕೊಂಡು ಬ್ಯಾಲೆನ್ಸ್ ಮೇಲೆ ಹೋಗ್ಬೇಕು ಸರ್.
ಹಾ.
ಅತಿಯಾಗಿ ಸಾಲ ಮಾಡ್ಕೊಂಡು ಹಾಕೋದ್ರಿಂದ ಫಾಯ್ದಾ ಇಲ್ರಿ. ಅವ್ರವ್ರ ಪರಿಸ್ಥಿತಿಗೆ ತಕ್ಕಂತೆ ನೋಡ್ಕೊಂಡು ತಿಳ್ಕೊಂಡು ಮಾಡಿದ್ರೆ ಯಾರು ಆತ್ಮಹತ್ಯೆ ಮಾಡ್ಕೊಬಾರ್ದು ಸರ್.
ಹಾ. ಬಟ್ ನಾ ಹೇಳೋದೇನಂದ್ರ ಸ್ವಲ್ಪ ಗೌರ್ಮೆಂಟ್ನು ಜಾಸ್ತಿ ರೈತರಿಗೆ ಆದ್ಯತೆ ಕೊಡ್ಬೇಕ್ರಿ.
ಸರ್ ಗೋರ್ಮೆಂಟ್ ಎಷ್ಟೇ ಆದ್ಯತೆ ಕೊಟ್ರು ಕೊಡ್ತದ ಸರ್. ನಂದೇನು ಉದ್ದೇಶ ರೀ, ನಾವು ಇನ್ನೊಬ್ಬರ ಮೇಲೆ ಭಾರ ಆಗ್ಬಾರ್ದ್ರಿ.
ಇಷ್ಟೆಲ್ಲಾ ಮಾಡ್ರಲ್ರಿ ಹೊಸ ಹೊಸ ವಿಜ್ಞಾನ ಅಂದ್ರ ನಿಮ್ದು ಪೈಪ್ ಕಟ್ಟೋದಾಯ್ತು, ಎಲೆಕ್ಟ್ರಿಕಲ್ ಆಯ್ತು, ಅಂದ್ರೆ ನಿಮ್ಗೆ ಫಸ್ಟ್ ಅವಾರ್ಡ್ ಯಾವ್ದು ಸಿಕ್ಕೈತ್ರಿ?
ಹಾ, ನಮಗ್ ನೋಡ್ರಿ ಸರ್, ಫಸ್ಟ್ ಅವಾರ್ಡ್ ಬಂದಿದ್ದಂದ್ರ ನಮ್ ನೀರಿನ ಸಮರ್ಥ ಬಳಕೆಗಾಗಿ ಕೃಷಿ ಇಲಾಖೆದಿಂದ ನಳ ನೀರಾವರಿಗೆ ಬಂದದ್ರಿ. ಅಂದ್ರೆ ನೀರಿನ ಸಮರ್ಥ ಬಳಕೆ, ಕಡಿಮೆ ನೀರು ತಗೊಂಡು ನೀರಾವರಿ ಮಾಡೋದ್ರಿ. ಅದು ಕೃಷಿ ಪಂಡಿತ್ ಅವಾರ್ಡ್ ಫಸ್ಟ್ ಬಂದ ಸರ್.
ಮತ್ತೆ ಅಬ್ದುಲ್ ಕಲಾಂ ಸರ್ ಒಂದ್ ಕೊಟ್ರಲ್ರಿ.
ಅದು ನಮಗ ಕೃಷಿ ವಿಜ್ಞಾನ ಕೇಂದ್ರದಿಂದ ಇದು ಮಾಡಿದ್ದಕ್ಕ ಅದು ಅಬ್ದುಲ್ ಕಲಾಂ ಅವ್ರದ್ದು 2012ದಾಗ ರಾಯಚೂರು ಯೂನಿವರ್ಸಿಟಿ ಕೊಟ್ರು ಸರ್.
2000 ಎಷ್ಟನೇ ಇಸ್ವಿ?
12 ರೀ, 10 12 10 11 ಸರ್.
ಹಾ. ಮತ್ತೆ ಯಾವ್ದೇ ಸಿಕ್ಕದ್ರಿ ನಿಮಗ?
ನಾನು ಒಂದು 25ರಿಂದ 30 ಅವಾರ್ಡ್ಸ್ ಬಂದಾವ ಸರ್.
ಹಾ.
ಈಗ ಕೆಲವೊಂದು ಅಂತಂದ್ರೆ ನಾವು ಆವಾಗಿನಿಂದ 2010ರಿಂದ ನಾವು ಹಂಗೆ ದೂರದರ್ಶನ ಚಂದನ ಪ್ರಶಸ್ತಿ ಇದೆ. ಈಗ ಕೃಷಿ ವಿಜ್ಞಾನಿ ಅಂದ್ರೆ ಯೂನಿವರ್ಸಿಟಿದಿಂದ ಒಂದು ಅವಾಗೆ ನಮ್ಮ ಬ್ಯಾಚಿಗೆ ಒಂದು, ಹಿಂದಿನ ಬ್ಯಾಚಿಗೆ ಒಂದು ಅಂದ್ರೆ ರಾಯಚೂರು ಯೂನಿವರ್ಸಿಟಿ ತೆಳಗೆ ಎಷ್ಟು ಜಿಲ್ಲೆಗಳು ಬರ್ತಾವ ಅದಕ್ಕೆ ಎಲ್ಲ ಫಾರ್ಮರ್ಗಳು ಯಾಕೆ ಅವ್ರಿಗ್ನು ಯಾಕೆ ವಿಜ್ಞಾನಿ ಮಾಡಬಾರ್ದು, ನಾವು ಬರೇ ಸೈಂಟಿಸ್ಟ್ಗಳೇ ಯಾಕೆ ಸಂಶೋಧನೆ ಮಾಡ್ಬೇಕು, ರೈತರನ್ನು ವಿಜ್ಞಾನಿ ಆಗ್ಬೇಕು, ಅವ್ರನ್ನು ಮಾಡಿದಕ್ಕ ನಾವು ವಿಜ್ಞಾನಿಗಳಂತೇಳಿ ಒಪ್ಕೋಬೇಕಂತೇಳಿ ಅದೊಂದು ಫಾರ್ಮರ್ ಸೈಂಟಿಸ್ಟ್ ಅವಾರ್ಡ್ ಅಂತೇಳಿ ಮಾಡಿ ಅದು ನಮ್ಗೆ 2012ದಾಗ ಕೊಟ್ರು ಸರ್.
ಹ್ಮ್.
ಆ ನಿರಂತರವಾಗಿ ಈಗನೂ ಕೊಡ್ತಾ ಇರ್ತಾರೆ ಸರ್ ಅದು.
ಹ್ಮ್. ನಿಮಗ ಏನ್ ಅನ್ನಿಸ್ತ್ರಿ ಸರ್, ಅಬ್ದುಲ್ ಕಲಾಂ ಸರ್ ಸಂಘಟನಾ ನನಗ ಅವಾರ್ಡ್ ಸಿಕ್ಕ್ಯದ ಅಂತ, ಅದ್ರ ಬಗ್ಗೆ ಹೆಮ್ಮೆ ವಿಷಯ?
ಸರ್ ನನಗೊಂದು ಅವಾರ್ಡ್ ಎಷ್ಟು ಸಿಕ್ಕವಲ್ರಿ ಅಷ್ಟು ಜವಾಬ್ದಾರಿ ಹೆಚ್ಚಿಗೆ ಆಗ್ಯಾವ ಸರ್.
ಹಾ.
ಈಗ ಬ್ಯಾರೆದವ್ರು ಏನ್ ಮಾಡ್ತಾರೆ, ಒಂದ್ ಬರೇ ಕೃಷಿ ಪಂಡಿತ್ ಕರ್ನಾಟಕ ಸರ್ಕಾರದ ಅವಾರ್ಡ್ ಬಂತಪ್ಪ ಅಂತಂದ್ರ ಅವ್ರು ಈ ಲೆವೆಲೇ ಬೇರೆ ಆಗಿರ್ತದೆ ಸರ್.
ಹಾ.
ಯಾರ್ ಸರಿ ಚೆನ್ನಾಗ್ ಮಾತಾಡಲ್ಲ, ಏನೋ ಒಂಥರ ಗುಂಗ್ನಾಗ ಇರ್ತಾರ್ರಿ. ನಾ ಇವತ್ತಿನ ತನನು ಅಂತವ್ ಯಾವ ಮಾಡಿಲ್ಲ ಸರ್.
ನೀವು ಅವಾಗ ನಾ ಫೋನ್ ಮಾಡ್ದಾಗ ನಿಮ್ಗ್ ಸರ್ ನಾವ್ ನಿಮ್ದು ಹಿಂಗ ಲೈಫ್ ಸ್ಟೋರಿ ಪಾಡ್ಕಾಸ್ಟ್ ಮಾಡ್ಬೇಕು, ನೀವ್ ಏನಂತ ಬರ್ರಿ ಸರ್ ಮಾಡಮ ಅಂತ ಹೇಳಿದ್ರಿ.
ಹಾ,
ನೀವು ನಿಮ್ದು ಎಷ್ಟ್ ದೊಡ್ಡ ಮನ್ಸ್ ನೋಡ್ರಿ.
ಇಲ್ಲ ಸರ್, ಹೆಲ್ಪ್ ಮಾಡ್ಬೇಕ್ರಿ. ಈಗ ನೀವು ಯುವಕರಿದ್ದೀರಿ, ಹೊಸದೇನೋ ಒಂದು ಮಾಡ್ಬೇಕಂತೇಳಿ sneha jeevi ಅಂತೇಳಿ ಒಂದು ಇದು ಮಾಡ್ಕೊಂಡು ರೈತರಿಗೆ ಹೆಲ್ಪ್ ಮಾಡ್ಬೇಕು, ನಾವು ಬೆಳಿಬೇಕಂತೇಳಿ ಹೊಂಟೀರಿ, ನಿಮ್ಮಂತವ್ರಿಗೆ ಸಹಕಾರ ಮಾಡ್ಬೇಕ್ರಿ.
ಹಾ ಹಾ
ನಾವು ಬರೇ ಅವಾರ್ಡ್ ತಗೊಂಡಿದ್ದೇವೆ ಅಂತ ನಾವು ದೊಡ್ಡವ್ರ ಅನ್ಬೇಡ ಸರ್. ನಾವು ಯಾವಾಗ ಈಗ ನೋಡ್ರಿ ಒಂದ್ ಮೆಟ್ಟಲು ಏರ್ತಾ ಇರ್ತೇವ್ರಿ, ನಾವ್ ಆ ಮೆಟ್ಟಲು ಏರ್ತಾನೆ ಇರ್ಬೇಕು ಸರ್. ಅದು ಲಾಸ್ಟ್ ಎಂಡ್ ಆಗ್ಯದ ಅಂತ ತಿಳಿಬಾರ್ದ್ರಿ ನಾವು. ಈಗ ಒಂದು ಕೃಷಿ ಪಂಡಿತ್ ಅವಾರ್ಡ್ ಬಂದದಪ್ಪ ಅಂದ್ರೆ ಇದು ಎಂಡ್ ಅಲ್ರಿ,
ಹಾ
ಅದು ಇನ್ನ ಮೆಟ್ಟಲುಗಳು ಬಾಳ ಇರ್ತಾವ್ರಿ. ನಾವ್ ಹಂಗೆ ಏರ್ತಾ ಇರ್ಬೇಕ್ರಿ. ನಾವು ದೊಡ್ಡೋರ್ ಅಂತೇಳಿ ಅಂತ ಯಾವಾಗ್ಲೂ ಗುರುತಿಸ್ಕೋಬಾರ್ದ್ರಿ.
ನಿಮ್ ದೊಡ್ಡ ಮನ್ಸ್ ಸರ್ ಅದು.
ಇಲ್ಲ ಸರ್, ಹಂಗೆ ಇರ್ಬೇಕ್ರಿ. ಜೀವನದಲ್ಲಿ ಮೇಲ್ ಬರ್ಬೇಕಾದ್ರ ನಾವು ಎಲ್ಲರ್ಕಿನ್ನ ಸಣ್ಣವ್ರಾದಾಗೆ ಮೇಲ್ ಬರ್ತೇವ್ರಿ. ನಾ ಈಗಾದ್ರೂ ಎಲ್ಲೋ ಫಾರ್ಮರ್ ಇಷ್ಟ ಇರ್ತದಲ್ ಸರ್, ನಾ ಸೋಲಾರ್ ಫೆನ್ಸಿಂಗ್ ವೈರ್ ಎಳಿಲಿಕ್ ಹೋಗ್ತೇನ್ರಿ, ಮಷಿನ್ ಕೂಡ್ಸಲ್ಕ್ ಹೋಗ್ತೀನಿ. ಅವ್ರಿಗೆ ನಾ ಹಿಂಗ ಕೆಲವೊಬ್ರಿಗೆ ಗೊತ್ತಿರ್ತ, ಕೆಲವೊಬ್ರಿಗೆ ಗೊತ್ತಿರಲ್ರಿ.
ಹಾ
ಅವ್ರಿಗೆ ಹಿಂಗ ಹಿಂಗ ಅವಾರ್ಡ್ ತೊಗೊಂಡ್ರಿ, ಹಿಂಗೆಲ್ಲ ಇದು ಮಾಡ್ಯಾರ, ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಾರ ಅಂತೇಳಿ.
ಹಾ
ನಾವು ಏನ್ ಅದರಿ ಸರ್, ನಾವು ನಮ್ ಕೆಲ್ಸ ನಮ್ ಕಾಯಕ ಅದೇ ರೀ, ನಾವ್ ಅದು ಬಿಡ್ಬಾರ್ದ್ರಿ.
ನೀವಂತೀರ್ ಯಾವಾಗ್ನು ನಮ್ದು ಎಷ್ಟೇ ಹೈರಾಣ ಇರ್ಲಿ ಬಿಡ್ಲಿ, ನಾವ್ ಕೆಲ್ಸ ಯಾವಾಗ್ನು ಮಾಡ್ತಾ ಇರ್ಬೇಕು.
ಹಾ ರೀ, ಹಾ, ಶ್ರಮಜೀವಿ ಆಗ್ಬೇಕ್ರಿ ಸರ್.
ಅದು ಒಂದಿನ ಎಲ್ಲ ಒಯ್ದು ಕರ್ಕೊಂಡ್ ಕುಂದ್ರಸ್ತದಂತ.
ಹಾ ರೀ, ಈಗ ಅದೇ ತರನೇ ನಮಗ ಅದು 2012ರಾಗ ಈ ಕೃಷಿ ವಿಜ್ಞಾನ ಕೇಂದ್ರದಿಂದ ಬಹಳಷ್ಟು ಹೆಲ್ಪ್ ಆಗ್ಯದ್ರಿ ಸರ್.
ಹಾ
ಅಂತೂ ಯಾರ ರೈತರಿಗೆ ಹೋದ್ರುನು ಅವ್ರು ರೈತರು ಕೇಳೋರ್ ಇದ್ರೆ ಯಾರಿಗ್ನು ಇದು ಮಾಡಿಲ್ರಿ, ಎಲ್ಲರಿಗೂ ಹೆಲ್ಪ್ ಮಾಡ್ಯಾರ್ರಿ. ನಮ್ ಭಾಗದಾಗ ದೇವ್ರ ಇದ್ದಂಗ್ರಿ ಅವ್ರು, ಅಂತವ್ರು ಸಿಗದೇ ನಜಾಣ ಅದಾರಿ.
ಹಾ
ಅವ್ರು ಪ್ರತಿಯೊಂದು KVK ವಿಜ್ಞಾನಿಗಳು ಅಷ್ಟು ಮಂದಿ ರೀ, ಎಲ್ಲರೂ ಹೆಲ್ಪ್ ಮಾಡ್ತಾರ್ರಿ ರೈತರು ಹೋದ್ರ.
ಹಾ
ಅವ್ರದ್ದು ನಾವು ಫೈದಾ ತಗೋಬೇಕ್ರಿ.
ಹಾ
ನಾವು ಅವ್ರಿಗೆ ಹೊಸ ಹೊಸ ಮಾಡಿ ತೋರಿಸ್ದಾಗ ಅವ್ರು ಇನ್ನೊಬ್ರು ರೈತರಿಗೆ ಮುಟ್ಟಿಸ್ತಾರ್ರಿ. ಇನ್ನ ಕಲಿಬೇಕಂಬುದು ಹವ್ಯಾಸ ಇರ್ಬೇಕ್ರಿ.
ಹಾ
ಅವತ್ತಿನಿಂದ ಇವತ್ತಿನ ತನ ಇನ್ನ ಅವಾರ್ಡ್ ಬರ್ತಾ ಇರ್ತಾವ ಸರ್. ನಾವು
ಹಾ
ಅದ್ರ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಮ್ ಈ ರೈತರ ಬಗ್ಗೆದಾಗ, ಇನ್ನೊಂದಿಷ್ಟು ಸಣ್ಣವಾಗಿ ಕೆಲಸ ಮಾಡಮ್ ಅಂತೇಳಿ ನಿರಂತರವಾಗಿ ಅದೇ ಕೆಲಸ ಕಾಯಕದಾಗ ಇದ್ದೇವೆ ಸರ್.
ರೆಸ್ಪಾನ್ಸಿಬಿಲಿಟಿ ಬಹಳ ದೊಡ್ಡದ ಸರ್ ನಿಮ್ದು.
ಇಲ್ಲ, ಕೊಡ್ಬೇಕು ಸರ್, ರೆಸ್ಪಾನ್ಸ್ ಕೊಡ್ಬೇಕು ಸರ್. ಸಾರಿ, ನಿಮಗ ಬಹಳಷ್ಟು ಸಲ ಕೇಳಿದ್ರಿ, ನನಗ ಕೆಲ್ಸದ ಒತ್ತಡದಿಂದ ನಿಮಗ್ ಟೈಮ್ ಇದು ಮಾಡ್ಲಕ್ ಆಗಿಲ್ರಿ. ಹಂಗೆ ಇರ್ತಾವ್ರಿ, ಆದ್ರೂ ನಾವು ಟೈಮ್ ತಗೊಂಡ್ ಕೇಸಿಂದ ಇದು ಮಾಡ್ತೇವ್ರಿ. ನಿಮ್ಮಂತ ಯುವಕರು ಮುಂದ್ ಬರ್ಬೇಕಂತೇಳಿ ನಾ ಬಹಳ ಇಂಟ್ರೆಸ್ಟ್ ದಿಂದ ಹೇಳ್ತೀನಿ ಸರ್.
ಅಂದ್ರ ಇವಾಗ ನೀವು ಇಷ್ಟೆಲ್ಲಾ ಮಾಡ್ತಿರಲ್ರಿ, ಜನದ ದೊಡ್ಡ ಜವಾಬ್ದಾರಿ ನಿಮ್ಗ ಅದ ಅಂತ ಅನ್ಸಲ್ರಿ?
ಈಗ ನೋಡ್ರಿ ಸರ್, ನಾವು ಹೆಂಗದ ಅಂದ್ರ ಒಂದು ನಜರ್ನಾಗ ಇದ್ದೇವ್ ಸರ್.
ಹಾ
ಎಲ್ಲಾ ಕಡೆದು ಫೋನ್ ಬರ್ತಿರ್ತಾವ್ರಿ ಪ್ರತಿಯೊಂದು, ಎಲ್ಲರೂ ನಮ್ದು. ಈಗ ನೋಡ್ರಿ ಸರ್, ಒಂದ್ ಯಾವ್ದೇ ಒಂದು ವಿಷಯದಾಗ ತೋರಿ ನೀವು, ಒಂದ್ ಮೊಬೈಲ್ ಅದ ಅಂದ್ರೆ ಅದ್ರಾಗ ಒಂದ್ 20%, ಒಂದ್ 10% ಏನೋ ಒಂದು. ಈಗ 100ಕ್ಕೆ 100 ಇದು ಇರಲ್ಲ ಸರ್. ಆ 100ಕ್ಕೆ 100 ಇರ್ಲಾರ್ದೆ ಹುಡ್ಕಲ್ ಬರ್ತಾರೆ ಸರ್ ಬಾಳ ಮಂದಿ.
ಹಾ
ಈಗ ಕೆಲವೊಂದ್ ನಮ್ ತೋಟಕ್ಕೆ ಬಂದ್ರಿ, ನಾವ್ ಹೇಳಿದ್ಕಿನ ಒಂದು 70% 80% ಇದ್ರು ಓಕೆ ಅನ್ನಲ್ಲ ಸರ್.
ಹಾ ಹಾ
ಏ 100ಕ್ಕೆ 100 ಯಾಕಿಲ್ಲ ಅಂತ ಕೇಳ್ತಾರೆ ಸರ್.
ಅಡ್ವಾನ್ಸ್ ಮಾತಾಡ್ತಾರ್ರಿ.
ಹಾ ರೀ, ಅವ್ರಿಗೆಲ್ಲ ಸಹಕರಿಸ್ಕೊಂಡು ಹೋಗ್ಬೇಕಾಗ್ತದ ಸರ್.
ಯಾಕಂದ್ರೆ ಇಲ್ಲ ಪಾಪ ನಿಮ್
ಈಗ ಇನ್ನೊಂದ್ ಏನದ ಅಂದ್ರ ಸರ್, ಬಹಳಷ್ಟು ರೈತರು ಏನಾಗ್ಯಾರ ಅಂದ್ರೆ ಸ್ವಲ್ಪ ಮಾತಾಡೋದು ಜಾಸ್ತಿ, ಸ್ಟೇಜ್ ಮೇಲೆ ಹೈಟೆಕ್ ಮಾಡೋದು ಅದು ಇದು. ಅವ್ರ ಏನ್ ಮಾಡ್ತಾರ್ರಿ, ರೈತರು ಖುದ್ದಾಗ ಅವ್ರ ತೋಟಕ್ಕೆ ಹೋಗ್ತಾರ್ರಿ. ಅವ್ರಕಿನ ಇವ್ರು ಮಾತಾಡೋರ್ಕಿನ ಅವರೇ ಚಲೋ ಮಾಡಿರ್ತಾರ್ರಿ.
ಹಾ
ಏ ಅವ್ರದೇನು ಬರೇ ಮಾತದ, ಹಿಂಗ ಆ ಮೆಂಟಾಲಿಟಿ ಬಂದಿರ್ತದ ಸರ್. ಎಲ್ಲರೂ ಹಂಗೆ ಅಂತ ತಿಳಿತಾರ ಸರ್. ಅಂತದ್ ಟೆಸ್ಟ್ ಮಾಡೋ ಸಲಕ್ಕೆ ಬಹಳ ಮಂದಿ ಬಂದಿರ್ತಾರ ರೈತರ್ರಿ.
ಹಾ
ಅವು ನನಗ್ ಗೊತ್ತಾಗ್ತಿದಿಲ್ಲ ಸರ್. ಇದು ಬಹಳಷ್ಟು ರೈತರು ಬಂದವ್ರು ಅದೇ ಹೇಳ್ತಾರೆ ನನಗೆ, ಇಲ್ರಿ ನಾವು ಬೇರೆ ಬೇರೆ ಕಡೆ ಎಲ್ಲಾ ನೋಡ್ತೇವು, ಎಲ್ಲಾ ರೈತರು ಮಾತಾಡೋದು ನೋಡಿ ಹೋದ್ರ ಅಲ್ಲಿ ಏನೂ ಇರಲ್ಲ, ನಿಮ್ಮದು ರಿಯಾಲಿಟಿ ಅದ ರೀ, ನಾವ್ ಅದು ನೋಡೋ ಸಲಕ್ಕೆ ಬಂದೀವಂತ ಆಮೇಲೆ ಹೇಳ್ತಾರೆ ಸರ್.
ಹಾ
ಅದು ಉಳಿಸ್ಕೋಬೇಕು ಸರ್ ನಾವು. ಈಗ ಏನ್ ನಡ್ಕೊಂಡು ಹೊಂಟಿದೇವೋ ಅದೇ ದಾರಿ ಉಳಿಸ್ಕೊಂಡು ಇನ್ನೊಂದಿಷ್ಟು ರೈತರಿಗೆ ಮಾರ್ಗದರ್ಶನ ಕೊಟ್ಟು ಅವ್ರ ಬೆಳೆ ಉಳಿಸೋದು. ನನ್ ಬಲ್ಲಿ ನಾ ಇಳುವರಿ ಹೆಚ್ಚಿಗೆ ತೋತೀನಿ ಅಂತ ಹೇಳಲ್ಲ ಸರ್.
ಹಾ
ಈ ಕಬ್ಬಿನ ಬಗ್ಗೆ ಅದ ಕೇಳ್ತಾರೆ ಸರ್ ನನಗೆ ಬಹಳಷ್ಟು ರೈತರು ಬಂದು, ನೀವ್ ಎಷ್ಟು ಟನ್ ಇಳುವರಿ ತೋತೀರಿ ಅಂತಾರ್ರಿ. ಏ ನಾವು 45ರಿಂದ 50 ತೋತೇವ್ರಿ. ಏ ನಾವು 60 ತೊಗೊಂಡಿದ್ದೇವ್ರಿ.
ಹಾ
ನಾನ್ 4 ಚೀಲ ಇನ್ನ ಹೆಚ್ಚಿಗೆ ಹಾಕಿದ್ರೆ ನಾನು 60 ತೋತೀನಿ, ಅದು ದೊಡ್ಡದಲ್ಲ ಸರ್. 4 ಮಂದಿದು 40 ಟನ್ನಿನವ್ರದ್ದು ಬೆಳೆ ಉಳಿಸ್ತೀನಲ್ಲ ಸರ್, ನಾ
ಹಾ
ಭೂಮಿ ಉಳಿಸ್ತೀನ್ರಿ, ವಿಷಯ ಮಾಡಲ್ರಿ. ಅದು ಎಲ್ಲ ಬೇಕಲ್ರಿ ನಾಳಿನ ಮುಂದಿನ ಜನ್ರೇಷನ್ಗೆ
ಹಾ. ನಿಮ್ಗೆ ಯಾರೇ ಕಂಪ್ನಿದವ್ರ ಹಿಂಗ್ ಫೋನ್ ಹಚ್ಚಿ ನೀವೆಲ್ಲಾ ಹೊಸ್ದಾಗ್ ಮಾಡೋದತ್ತೀರಿ, ನಮ್ ಕಂಪ್ನಿ ಪ್ರಾಡಕ್ಟ್ ಹೋಗಲ್ಲಾಗ್ಯಾವ ನಿಮ್ ಸಲ್ಯಾಕ ಅಂದಿದ್ದದ?
ಸರ್. ಸಾಕಷ್ಟು ಮಾಡ್ಯಾರ್ರಿ ನಮಗ.
ಹಾ
ಇದು ಪಾಯಿಂಟ್ ಚಲೋ ಕೇಳಿದ್ರಿ.
ಹಾ
ಈಗಿನ ಹಾವಳಿದಾಗ ಹೆಂಗ್ ಆಗ್ಯದ ಅಂದ್ರಿ, ಬಯೋ ಪ್ರಾಡಕ್ಟ್ಗಳು ಬಾಳ್ ಬಂದಾವ್ರಿ.
ಹಾ ಹಾ
ಬಯೋ ಪ್ರಾಡಕ್ಟ್, ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತ ಹೇಳ್ತಾರ ಸರ್. ನೀವು ಟೆಸ್ಟ್ ಮಾಡ್ಸ್ರಿ, ಅದ್ರಾಗ ಎಲ್ಲಾ ಕೆಮಿಕಲ್ ಇರ್ತದ್ರಿ.
ಹಾ
ಆರ್ಗ್ಯಾನಿಕ್ ಪ್ರಾಡಕ್ಟ್ ನಾವು ಮನ್ಯಾಗೆ ತಯಾರು ಮಾಡ್ಬೇಕಾದ್ರೆ ಕೃಷಿ ವಿಜ್ಞಾನ ಕೇಂದ್ರದಿಂದ ಹೆಲ್ಪ್ ಮಾಡ್ತಾರ್ರಿ. ನಿಮ್ಮದು ನೀವೇ ಮಾಡ್ಬೋದ್ರಿ.
ಹಾ
ಈಗ ನನ್ ಬಲ್ಲಿ ನೆಟ್ಸರ್ಫ್ದವ್ರು ಬಂದ್ರಿ. ಈಗ PSP ಅಂತೇಳಿ ಒಂದ್ ಬರ್ತದ್ರಿ, ಅದು ಅವ್ರು ಬಂದ್ರಿ. ಬಹಳಷ್ಟು ಕಂಪ್ನಿದವ್ರು ಬಂದಾರ ಸರ್.
ಹಾ
ಆದ್ರ ಬಂದು ನೋಡ್ಯಾರ್ರಿ, ಕೆಲವೊಬ್ರು ಪ್ರಾಡಕ್ಟ್ ಕೊಟ್ರಿ. ನಾ ಹೇಳಿನ್ರಿ ಅವ್ರಿಗೆ, ನಿಮ್ ಪ್ರಾಡಕ್ಟ್ ತೋತೀನಿ, ನಂದ್ ಏನ್ ನಾ ಫೀಲ್ಡ್ ಬ್ಯಾಕ್ ಮಾಡಿನಲ್ಲ ಭೂಮಿ ಉಳ್ಸೋ ಸಲುವಾಗಿ, ಕಸ ಕಡ್ಡಿ ಅಲ್ಲೇ ಬಿಡೋದು, ಆರ್ಗ್ಯಾನಿಕ್ ಕಾರ್ಬನ್ ಅಲ್ಲೇ ತಯಾರು ಮಾಡೋದು.
ಹಾ
ಈಗ ನಾವು ಜೂನ್ ಬೀಳೋ ಟೈಮ್ನಾಗ ಕಾರಾಳ ಚಲ್ತೇವ್ ಸರ್ ಹೊಲ್ದಾಗ ಒಯ್ದು. ಅವು ಕಾರಾಳದಿಂದ ಏನಾಗ್ತವ್ರಿ, ಮಳಿ ಬಂದ ತಕ್ಷಣ ಹೇಳ್ತಾವ್ರಿ, ನಾವ್ ಮುಂದ್ ಬಿತ್ತತನ ಅದು ಇಷ್ಟಿಷ್ಟ ಆಗಿರ್ತದ್ರಿ, ಅದು ಮಗ್ಗ ಹೊಡಿತೇವ್ರಿ.
ಹಾ
ಇಂಥವೆಲ್ಲ ನ್ಯಾಚುರಲ್ ಆಗಿ ನಾವು ಗೊಬ್ಬರ ತಯಾರು ಮಾಡೋದ್ರಿಂದ್ರಿ ಅವ್ರಿಗೆಲ್ಲ ಗೈಡ್ ಮಾಡಿದ್ರಿ ಅವ್ರಿಗೆ, ಇಲ್ರಿ ನಮ್ ಪ್ರಾಡಕ್ಟ್ ಇಲ್ಲಿ ನಡೆಯಲ್ಲ ನಿಂಬಲ್ಲಿ ಅಂತೇಳಿ ತಮ್ ತಾವೇ ಹೋಗ್ಯಾರ್ರಿ ಬಹಳಷ್ಟು ಮಂದಿ ರೀ.
ಹಾ
ಕೊಟ್ಟನು ನೋಡ್ಯಾರ ಸರ್, ಡಿಫ್ರೆನ್ಸ್ ಅವ್ರದಕ್ಕ ನಮ್ದಕ್ಕ ಡಿಫ್ರೆನ್ಸ್ ನಮ್ದೇ ಹೆಚ್ಚಿಗೆ ಇದು ಆಗ್ಯದ ಸರ್.
ಹಾ. ಮತ್ ನಿಮ್ಗ ಟೈಅಪ್ ಆಗ ಅಂತ ಏನ್ ಅಂದಿಲ್ರಿ ಕಂಪ್ನಿದವ್ರು?
ಹೇಳ್ತಾರ್ರಿ, ನಾವ್ ಯಾರಿಗ್ನು ಟೈಪ್ ಆಗಲ್ಲ ಸರ್ ಹಂಗ.
ಹಾ
ನಾವು ಉಳಿದ ರೈತರಿಗ್ನು ನಾ ಹೇಳ್ತೇನ್ರಿ, ನಾನ್ ಒಂದ್ ಸಾಲ ನಾನ್ ಮಾಡೋ ಪದ್ಧತಿ ಮೇಲೆ ಮಾಡ್ತೀನಿ, ಒಂದು 4 ಸಾಲ ನಮದ್ ಮಾಡಮಿ, ನಂದೇನ್ ಪ್ರಕೃತಿದ ನಾ ಏನು ಎಷ್ಟು ಇದು ಮಾಡ್ತೀನಿ, ನಾ ಅದಕ್ಕೆ ಭೂಮಿ ಫಲವತ್ತತೆ ಸಲುವಾಗಿ ನಾ ಏನ್ ಹಾಕ್ತೀನಿ ಹಾಕ್ತೀನಿ. ನಿಮ್ದು ಏನದ ಪ್ರಾಡಕ್ಟ್ ನೀವು ಹಾಕ್ರಿ, ಅಲ್ಲೇ ಕಾಂಬಿನೇಷನ್ ಮಾಡನ್ ಬೆಳಿ ಚೆನ್ನಾಗ್ ಬಂತಂದ್ರೆ ತೋತೀನಿ ಅಂತೇನ್ರಿ.
ಹಾ.
ಹೆಂಗ ಕಾಂಪಿಟೇಷನ್ ಮಾಡಿದಾಗ ಅವ್ರು ಒಬ್ಬೊಬ್ರು ರೊಕ್ಕ ತೋಲಾರ್ದಂಗ ಹಂಗೆ ಹೋಗ್ಯಾರ್ರಿ ಅವ್ರ ಪ್ರಾಡಕ್ಟ್ ಕೊಟ್ಟು. ಆದ್ರೂ ಇನ್ನೊಂದ್ ಏನದ ಸರ, ನಮ್ ರೈತರು ಏನದಲ್ರಿ, ಆರಾಮಾಗೆ ಸಿಗ್ಬೇಕಂತಾರ್ರಿ, ಕಷ್ಟ ಪಡ್ಬಾರ್ದಂತಾರ್ರಿ.
ಹಾ.
ಜೀವಾಮೃತ ತಯಾರು ಮಾಡೋದು ಅದ್ ಯಾರು ಮಾಡ್ತಾರ್ರಿ, ಅದು ಎಲ್ಲಿ ಸಿಗ್ತದ ಅಂತ ಕೇಳ್ತಾರ್ರಿ. ನೀವು ಅದು 1000 ರೂಪಾಯಿ ಲೀಟರ್ ಅಂದ್ರೂ ತಂದು ಹೊಡಿತಾರ್ರಿ, ಆದ್ರ ಮನೆಗೆ ತಯಾರು ಮಾಡ್ಕೊಂಬಲ್ಲ, ಅದು 100 ರೂಪಾಯಿದಾಗ ಆಗ್ತದ್ರಿ.
ಬಟ್ ಕೆಲವರು ರೈತರು
ಎರೆಹುಳ ಅಂತಾರ್ರಿ, ಎರೆಹುಳ ಎಲ್ಲಿ ಸಿಗ್ತದ್ರಿ ಅಂತಾರ ಸರ್. ಆ ಎರೆಹುಳ ನಾವು ಎಲ್ಲಾರ ತರ್ಲಕ್ ಹೋರಿ, ನೀವು ಅರ್ಧ ಮಾಡಿ ಮಿಕ್ಸ್ ಮಾಡಿ ಅವ್ರು ವಜ್ಜಿ ಬರಪ್ಲೆ ಮಾಡಿ ಕೊಟ್ರು ಅದೇ ತಂದ್ ಹಾಕ್ತಾರ್ರಿ ಹೊಲಕ್ಕ. ತಾವು ಪ್ಯೂರಿಟಿ ತಯಾರು ಮಾಡ್ಕೊಂಬೋದಿಲ್ರಿ
ಎಲ್ಲಾ ಗೊಬ್ಬರ ಹಾಕಿ ಹಾಕಿ ನೆಲನ್ನ ಸಾಯಿಸ್ತಾ ಇದಾರೆ ಅನ್ಸ್ತಾ ಇಲ್ಲ?
ಸರ್. ಈಗ ನನಗನು ಸಾಯಿಸ್ತಾರ್ರಿ. ಇನ್ನೊಂದ್ ಏನದ ಸರ್, ಯಾವ್ದನು ವಿಷ ಅಲ್ರಿ, ಬಳಸೋದ್ರ ಮೇಲೆ ವಿಷ ಅಲ್ಗತ್ತರಿ ಅಷ್ಟೇ. ಲಿಮಿಟೇಷನ್ ಮೇಲೆ ಬಳಸ್ಬೇಕ್ರಿ. ಅವರು ಈಗ ಎರೆಹುಳ ತಯಾರು ಮಾಡೋದಾಗಲ್ಲಪ್ಪ ನಿಮಗ, ಈಗ ಇದ್ದಿದ್ ಕಸ ಕಡ್ಡಿರೆ ಭೂಮಿಗೆ ಬಿಡ್ರಿ.
ಇಷ್ಟೆಲ್ಲ ಸಂಶೋಧನೆ ಮಾಡಕ್ ಹೋಗ್ತಿರ್ರಿ, ನಿಮ್ಗೆ ಯಾರ ರೈತರು ಹಿಂಗ್ ಇವ್ರೇನ್ ಮಾಡ್ತಾರ ಬರೇ ಹೇಳೋದೇ ಆಯ್ತು ಅಂದ್ರ ನೀವು ಫಸ್ಟ್ ಸ್ಟಾರ್ಟಿಂಗ್ ಮಾಡೋ ಟೈಮ್ ಯಾರ ಅಂದಾರ?
ಎಷ್ಟ ಸಾಕಷ್ಟು ಇಂಥವೆಲ್ಲ ಅಂದಾರ ಸರ್. ಅಂದಿದ್ಕೆ ನಾವು ನಮ್ದು ಇನ್ನೊಂದ್ ಏನದ ಅಂದ್ರ ಸರ್, ಈಗ ಯಾರೇ ಒಂದ್ ಏನ್ರಿ ಅಂದ್ರ ಅದು ಮಾಡಿ ತೋರ್ಸದ್ರಿ ನಮ್ದು.
ಹಾ. ಹಾ.
ಈಗ ಅವ್ರು ಇವ್ರೇನ್ ಮಾಡ್ತಾರ ಅಂದ್ರೆ ಮಾಡೋದ್ರಿ, ಅದೇ ಒಂದು ಪಾಸಿಟಿವ್ ಇಟ್ಕೊಂಬದ್ರಿ ನಾವು.
ಹಾ. ಹಾ.
ಏ ಇವ್ರು ಏನು ಮಾಡಲ್ಲ, ಇವ್ರು ಸಾಧನೆ ಮಾಡ್ಲಕ್ ಆಗಲ್ಲ ಅಂದ್ರೆ ಅಲ್ಲಿ ಮಾಡಿ ತೋರ್ಸ್ಬೇಕು ಸರ್.
ಹಾ.
ಅದು ಹೆಮ್ಮೆ ರೀ. ಈಗನೂ ರೀ ಅವು ನಮ್ ಬಾಬಾರ್ ಹಿಡ್ಕೊಂಡು ನಾವ್ ಏನಂತ ಅದ್ರ ಎದುರು ಮಾಡ್ತಾರ ಇವ್ರು ಅಂತಾರ್ರಿ, ಆ ತರ ರೀ ಸರ್.
ಹಾ.
ಈಗ ಅವಾಗಿನ ಹಿಡಿದು ಈ ಟೀಕೆ ಮಾಡ್ತಾನೆ ಇರ್ತಾರ್ರಿ ಜನರು. ಈಗ ಯಾರೇ ಒಬ್ರು ನಾವು ಯಾವಾಗ ಜನರ ಕಣ್ಣಿಗೆ ಇದು ಕಾಣಿಸ್ತೇವ ಅಂದ್ರೆ ನಾವು ರೀ ಸುಮ್ಮನೆ ಹಿಂಗ ಕಸ್ದಾಗ ಒಂದ್ ಯಾವ್ದೋ ಒಂದ್ ಪೇಪರೇ ಬಿದ್ದಿರಲ್ಲ ಸರ್, ಯಾರು ನೋಡಲ್ರಿ ಅದು. ಅದು ದಾರ ಕಟ್ಟಿ ಕೇಸಿಂದ ಎರಡು ಕಡೆ ದಾರ ಕಟ್ಟಿ ಹಿಂಗ್ ಜೊಯಾಕ್ದೇವ್ ಅಂದ್ರೆ ಎಲ್ಲರ ನಿಗ ಅಲ್ಲೇ ಹೋಗ್ತಾವ್ರಿ.
ಹಾ.
ಏ ಇವ್ರೇನ್ ಮಾಡಲ್ಗತ್ತಾರ, ಇವ್ರೇನ್ ಮಾಡಲ್ಗತ್ತಾರ, ಸುಮ್ನೆ ರೀ.
ಹಾ.
ಈಗ ನಾವೇನ್ ಮಾಡ್ತಿದ್ದೇವ್ ಸರ್ ಕೃಷಿದಾಗ ಹೊಸ ಹೊಸ ಏನ್ರಿ ಮಾಡೋದ್ರಿ ಟೆಕ್ನಾಲಜಿಗಳು ಬೇರೆ ಬೇರೆ. ಯಾಕೆ ರೈತರು ಹಿಂಗ್ ಮಾಡ್ತಾರ ಅಂದ್ರ ಅವ್ರು ಹೊಸ ಮಂದಿ ನಿಗಾ ಅಲ್ಲೇ ರೀ.
ಹಾ.
ಏ ಇವ 4 ಫೀಟಿನ ಕಬ್ಬಿನ ಸಾಲ ಮಾಡ್ತಾನ, ಇವ ಏನ್ ಇಳುವರಿ ತೆಗಿತಾನ, ಚಾಲೂ ರೀ.
ಹಾ.
ನಾವ್ ಅದ್ರಾಗೆ ಶ್ರಮ ಪಟ್ಟು ಇಳುವರಿ ತೆಗೆದ ಸರ್.
ಹಾ.
ಒಟ್ಟು ನೀವು ಏನಾರೇ ಮಾಡ್ದಾಗೆ ಮತ್ತೊಬ್ರ ಕಣ್ಣಿಗೆ ಹೋಗ್ತೀರಿ.
ಹಾ.
ಈಗ ಕುಸ್ತಿ ಪಟ್ಟದ ಒಂದು ಉದಾಹರಣೆ ಆದ್ರೆ ಸರ್, ನೀವು ಅವ್ರು ಗೆದ್ದವನ್ ಸರಿ ಬಿದ್ದ ಅಂತೇಳಿ. ಈಗ ನೋಡೋರ್ ಏನ್ ಮಾಡ್ತಾರೆ, ವೀಕ್ಷಕರು ಬಿದ್ದವನಿಗೂ ನೋಡಿರ್ತಾರೆ, ಗೆದ್ದವನಿಗೂ ನೋಡಿರ್ತಾರೆ. ಆ ತರ ನಾವ್ ಏನ್ರೆ ಸಂಶೋಧನೆ ಮಾಡಾಗೆ ನಮಗ್ ಟೀಕೆ ಟಿಪ್ಪಣಿಗಳು ಬರ್ತಾವ್ರಿ. ಆದ್ರೆ ಇಂಥವು ಮೆಟ್ ಮೇಲ್ ಮೇಲ್ ಬಂದ್ರೆ ನಮಗ್ ಸಾಧನೆ ಆಗ್ತದೆ ಸರ್ ಅದು.
ಹಾ. ಮತ್ತೆ ನಿಮ್ದು ಎತ್ಗಳಿಗೆ ಭಾರಿ ಹೆಸರು ಇಟ್ರಿ ನೀವು, ಎತ್ಗಳ ಹೆಸರು ಇಟ್ರಿ ಅಲ್ರಿ?
<laughs>
ಹಾ.
ಎತ್ಕೊಳ್ದು ಇದು ಮಾಡಿದಾವ್ ಸರ್.
ಹಾ.
ಅವು ಎಮ್ಮಿಗಳಿಗ್ನು ಸರ್ ಹೇಳಿದಾರ,
ಹಾ ಹಾ ಹಾ
ಪರಮೇಶ್ ಸರ್ ಬಂದಾಗ ಕೇಳಿದ್ರ ಅವ್ರು ಒಂದ್ ಕ್ವಶನ್ ನನಗೆ, ಏನ್ರಿ ಇವಕ್ಕ ಅಂತಂದ್ರೆ, ಸರ್ ಇವ್ರದ್ದು ಆಧಾರ್ ಕಾರ್ಡ್ ಅವರಿ ಸರ್, ಇವ್ ಎಲ್ಲಿ ಹೋದ್ರುನು ನಮ್ಮ ಆಧಾರ್ ಕಾರ್ಡ್ ಹೆಂಗ್ ಮನುಷ್ಯರ್ದು ಇರ್ತಾವ ಹಂಗೆಲ್ಲ ಎತ್ತುಗಳು ಎಮ್ಮಿಗಳಿಗೆಲ್ಲ ಆಧಾರ್ ಕಾರ್ಡ್ ಬಂದವ ಸರ್ ಅಂತ ಹೇಳಿದ್ರು.
ಹಾ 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 ಹಾ. ಅಂದ್ರೆ ನೀವು ಇಷ್ಟೆಲ್ಲ ಸಂಶೋಧನೆ ಮಾಡೋ ಹಿಂದೆ ನಿಮ್ದು ಮನೆಯವ್ರು ಇದಾರ ಅಂತ.
ಇಲ್ಲ, ಸಪೋರ್ಟ್ ಮಾಡ್ತಾರ ಸರ್. ಹಂಗೆ ಒಂದೊಂದ್ಸಲ ಬೈತಾರ್ರಿ ಅವ್ರು, ಬರೇ ಇದೇ ಆಯ್ತು ನಿಂದು, ಹಂಗಾಯ್ತು ಏನು.
ಹಾ ಹಾ
ಸ್ವಲ್ಪ ನಮ್ದು ಏನದಲ್ಲ ಸರ್, ನಾವು ಎಷ್ಟೇ ಇದು ಇರ್ಲಕ್ರಿ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತೇವಲ್ಲ, ನಮ್ಗೆ ಅದೇ ಸಂತೋಷ ಅದ ರೀ.
ಹಾ. ನಾವ್ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ರ ನಮಗೊಂದ್ ದೇವ್ರ ಎಲ್ಲೋ ಕೊಡ್ತಾನ್ರಿ.
ಹಾ ರೀ. ಈಗ ನಾವು ದೊಡ್ಡ ದೊಡ್ಡ ಮಹಾತ್ಮರ್ದು ಹೆಸರು ಈಗ ನೋಡ್ರಿ ಸರ್, ಈಗ ಅಂಬೇಡ್ಕರ್ದಾಯ್ತು, ಬಸವೇಶ್ವರದಾಯ್ತು, ನಾವ್ ಯಾಕೆ ಮನ್ಯಾಗ ಫೋಟೋ ಕಟ್ತೇವ್ರಿ? ಸ್ವಾಮಿ ವಿವೇಕಾನಂದರದು ದೊಡ್ಡ ದೊಡ್ಡ ಮಹಾತ್ಮರ್ದು ಯಾಕೆ ಕಟ್ತೇವ್ರಿ?
ಅಂದ್ರ ಅವರಿಂದ.
ನಮ್ಮ ತಲೆಮಾರು ಅಷ್ಟೇ ತೋರಿ, ನಿಮ್ ಬಾಬಾವ್ರು ಹಿಡ್ಕೊಂಡು ನಿಮ್ ಮುತ್ತನ್ ಫೋಟೋ ನಿಮ್ ಮನ್ಯಾಗಿಲ್ಲ, ಅವ್ರ ಫೋಟೋ ಕಟ್ತೀರಿ ಯಾಕ?
ಹಾ ಹಾ
ಸಮಾಜ ಸಲಕ ಅವ್ರು ಏನೋ ಮಾಡಿ ಹೋಗ್ಯಾರ್ರಿ, ಅವ್ರ ಸಲಕಂತ ಅವ್ರು ಏನೋ ಮಾಡ್ಕೊಂಡಿಲ್ರಿ.
ಹಾ
ಹಂಗಾಗಿ ಅಂತ ಮಹಾತ್ಮರ್ದು ಕಟ್ಬೇಕಾಗ್ತದ್ರಿ.
ಹಾ
ಅದ್ರ ಸಲಕ್ ನನ್ ಸಲಕ್ ನಾವು ಸ್ವಾರ್ಥಕ್ಕಾಗಿ ನಾ ಏಟ್ ಮಾಡಿದ್ರು ಯಾರು ನನಗೆ ಕೇಳಲ್ರಿ. ನಾವ್ ಇನ್ನೊಬ್ರ ಸಲಕ್ನು ನಾವು ಅವ್ರ ಕಷ್ಟದಾಗ ಭಾಗವಹಿಸ್ತೇವ ಅಂದ್ರೆ ನಮಗ ಮತ್ತೊಬ್ರು ಕೇಳ್ತಾರ ಸರ್. ಅದ್ರ ಸಲುವಾಗಿ ನಾನು ಇಂಥವೆಲ್ಲ ಹೊಸ ಹೊಸ ಸಂಶೋಧನೆ ಮಾಡಿ ರೈತರಿಗೆ ಕೃಷಿ ಕೆಲಸವನ್ನು ಮಾಜರ್ನಾಗ್ನು ಬೇಕಾದಷ್ಟು ಮಾಡವು ಅವಾರಿ ಮಿಷಿನರಿಗಳು ಕಂಡು ಹಿಡಿತಾರ ಬರ್ತಾವ್ರಿ. ಆದ್ರ ಕಡಿಮೆ ಖರ್ಚಾದಾಗ ಇದ್ದ ರಾ ಮಟೀರಿಯಲ್ ಮೇಲೆ ಮನೆಯಿಂದ ಹೆಂಗ್ ಯೂಸ್ ಮಾಡ್ಬೇಕು ಅಂತವೆಲ್ಲ ತಯಾರು ಮಾಡ್ಕೊತಿರ್ತೀನಿ ಸರ್ ನಾನು.
ಹಾ. ನೀವೇನಂತೀರಿ, ಈ ಮನ್ಸನ್ ಜನ್ಮದಾಗ ಬಂದಿದ್ ಒಂದೇ ಸರಿ ಅದ, ಏನ್ರ ಒಳ್ಳೆ ಕೆಲ್ಸ ಮಾಡಿ ನಮ್ಮ ಹೆಸರು ಇರತನ ಮಾಡ್ಬೇಕಂತ ನಿಮ್ದು ಉದ್ದೇಶ.
ಹಾ ರೀ, ಹಾ ಹೋಗ್ಬೇಕ್ರಿ.
ಹಾ
ಈಗ ದೊಡ್ಡೋರ್ ದೊಡ್ಡ ದೊಡ್ಡದ ಹೆಸರು ಮಾಡ್ಯಾರ ಸರ್, ನಾವು ಸಣ್ಣ ಸಣ್ಣದಾಗೆ ಇದ್ದಿದ್ರದಾಗೆ ಒಂದ್ ಸ್ವಲ್ಪ ನಮ್ದೇ ಆದಂತದೊಂದು.
ಹಾ.
ಈಗ ಒಂದ್ಸಲ ಮನುಷ್ಯ ಹುಟ್ಟಿ ಬರೋದೇ ದೊಡ್ಡದದ ಸರ್. ಅದ್ರದಾಗ ಆ ಬಂದಿದ್ದ ಟೈಮ್ನಾಗ ನಾವು ಯುಟಿಲೈಸ್ ಮಾಡ್ಕೊಂಡು ನಾವು ಈಗ ಬಾಳ ಮಂದಿ ಏನ್ ಮಾಡ್ತಾರೆ ಸರ್, ನಾವು ಬಂದಿದ್ದೇವೆ ಅಂತೇಳಿ ಅದು ಇದು ಮಾಡಿ ಯಾರ್ದಾರ ಏನ್ ಮಾಡಿ ದುಡ್ಡು ಗಳಿಸಿ ಹೆಚ್ಚಿಗೆ ನಾವು ಬೇಕಾದವ್ರು ಶ್ರೀಮಂತರಿದ್ರು ನಮ್ಗೆ ಯಾರು ಕೇಳಲ್ಲ ಸರ್ ಈ ಕಾಲದಾಗ. ನಾವ್ ಇನ್ನೊಬ್ಬರಿಗೆ ಸಹಾಯ ಮಾಡ್ದೆವು, ಹೆಲ್ಪ್ ಮಾಡ್ದೆವು, ಈಗ ಮತ್ತೊಬ್ಬರಿಗೆ ನಂಬಲ್ಲಿ ಇದ್ದಿದ್ ಒಂದಿಷ್ಟು ನೀರ್ ಇದ್ರ ನೀರ್ ಕೊಡೋದು, ನಂಬಲ್ಲಿ ಊಟ ಇದ್ರ ಊಟ ಕೊಡೋದು, ಇನ್ನೊಬ್ರ ಕಷ್ಟದಾಗ ನಾವು ಭಾಗವಹಿಸಿದಾಗ ಮಾತ್ರ ನಮಗ್ ಜನ ಕೊನ ಹಿಡಿತದ್ರಿ. ನನ್ ಬಲ್ಲಿ ದುಡ್ಡವ ನಾ ಶ್ರೀಮಂತ ಇದ್ದೀನಂದ್ರೆ ಇವತ್ತು ಯಾರು ಕೇಳಲ್ರಿ.
ನಿಮಗ್ ಮೊನ್ನೊಂದು ಶರಣ ಬಸವೇಶ್ವರದ್ದು ಅವಾರ್ಡ್ ಸಿಕ್ಕದಲ್ರಿ, ಅದು ಯಾವ್ದು ಅವಾರ್ಡ್ ಕೊಟ್ರ?
ಇದು ಶರಣರತ್ನ ಅಂತ ಹೇಳ್ಕೊಟ್ಟಲ್ ಸರ್.
ಹಾ
ಈಗ ನಾವು ಕೃಷಿ ಪಂಡಿತ್ ಅವಾರ್ಡ್ ಮತ್ತ ಆದ್ ಬಳಕ್ರಿ, ಆಮೇಲೆ ನಾವು ಎಲ್ಲ ಹೊಸ ಹೊಸ ಸಂಶೋಧನೆ ಮಾಡೋದ್ರಿಂದ ಇವು ಯಾವ ಜಾಸ್ತಿ ಅವಾರ್ಡ್ಗಳಿಗೆ ನಾವು ಅರ್ಜಿ ಹಾಕಿಲ್ಲ ಸರ್ ಆಕ್ಚುಲಿ ಅಂದ್ರೆ.
ಹಾ
ಈಗ ಜೀವಾಮೃತ ಮಿಕ್ಸ್ ಮಾಡೋದು ಒಂದು 6 ತಿಂಗಳಿಂದ ಅವ್ರು ಗುರೂಜಿಯವರು ಸತ್ಯಸಾಯಿ ಯೂನಿವರ್ಸಿಟಿದವರು ಒಂದು ಅವಾರ್ಡ್ ಕೊಟ್ರು ಸರ್ ನನಗೆ, ಗ್ರಾಸ್ ಇನೋವೇಷನ್ ಅವಾರ್ಡ್ ಅಂತ ಹೇಳಿ.
ಹಾ
ಅವರೆಲ್ಲ ನಮ್ ಫೀಡ್ಬ್ಯಾಕ್ ನೋಡ್ಕೊಂಡು ರೈತರಿಗೆ ಯಾವ ತರ ಮುಟ್ಟಿಸ್ಲಿಕತ್ತಾರ ಅನ್ನೋದ್ರ ಮೇಲೆ ಕೊಟ್ರು ಸರ್. ಹಾಗೆ ನಾವು ನಮ್ಗೆ 2020-21ರದಾಗ ಜಗಜೀವನ್ ರಾವ್ ಅಭಿನವ್ ಕಿಸಾನ್ ಅವಾರ್ಡ್ ಬಂತ್ರಿ. ಸಾಕಷ್ಟು 25ರಿಂದ 35 ಪ್ರಶಸ್ತಿ ಬಂದಾವ ಸರ್.
ಹಾ.
ಎಷ್ಟು ಬಂದ್ರು ನಾ ಇನ್ನೂ ಅದಕ್ಕಿಂತ ಕೆಳಮಟ್ಟದಾಗ ಕೆಲಸ ಮಾಡ್ಕೋತಿದ್ದೀನಿ ಸರ್. ಹಿಂಗ ಅವಾರ್ಡ್ ಬಂದಾವ ಅಂತೇಳಿ ಯಾವತ್ತೂ ಇದು ಮಾಡಿಲ್ಲ ಸರ್.
ಹ್ಮ್.
ಅದು ನನಗೆ ಮೇನ್ ಅಂದ್ರೆ ನಾವು ಇಷ್ಟು ಜವಾಬ್ದಾರಿ ಹೆಚ್ಚಿಗೆ ಆಯ್ತಪ್ಪ ನನಗೆ ಇನ್ನೊಂದಿಷ್ಟು ಅವಾರ್ಡ್ ಬಂದಂಗ ಭಾರ ಆಲ್ಗತ್ತ ಸರ್ ನನಗೆ.
ಹಾ.
ಈ ಅವಾರ್ಡ್ ಋಣ ಯಾವಾಗ ಮುಟ್ಸಮ್ ಅಂತೇಳಿ.
ಹಾ.
ಈಗ ಒಂದ್ ಅವಾರ್ಡ್ ಕೊಟ್ರಂದ್ರ ಅದ್ರದ್ದು ನಾವು ಋಣ ಯಾವಾಗ ಮುಟ್ಟಿಸ್ತೇವೆ ಅಂದ್ರೆ ಹೊಸ ಸಂಶೋಧನೆ ಮಾಡಿ ಪರ್ಫೆಕ್ಟ್ ಆಗಿ ರೈತರಿಗೆ ಮುಟ್ಟಿಸ್ತೇವೆ ಅಂದ್ರೆ ನಮಗ ಒಂದ್ ಸ್ವಲ್ಪ ಅದ್ರದ್ದು ಭಾರ ಕಮ್ಮಿ ಮಾಡ್ಕೊಂಡಂಗ ಸರ್. ಆ ತರ ತಿಳ್ಕೊತೀನಿ.
ಹಾ.